ಕೈಗೆ ಬಂದ ತುತ್ತು ಬಾಯಿಗೆ ಬಾರದು. ವಿಜಯನಗರ ಜಿಲ್ಲೆಯಾಗೆ ಇಷ್ಟು ವರ್ಷಗಳೇ ಗತಿಸಿ ಹೋದರೂ ಕೂಡ ಕೆಲವು ಸರಿ ಹೋಗದ ಲೋಪದೋಷಗಳ ಫಲವಾಗಿ ಹಾಗೂ ಕೆಲವು ಸಿಬ್ಬಂದಿಯವರ ತಪ್ಪಿನಿಂದಾಗಿ ಸರ್ಕಾರ ಜಾರಿ ತಂದಿರುವಂತಹ ಹಲವು ಸೌಕರ್ಯಗಳು ಹಲವು ಅರ್ಹರಿಗೆ ತಲುಪುವಲ್ಲಿ ವಿಫಲವಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತ ಎಂಬಂತಾಗಿದೆ. ಕೂಡ್ಲಿಗಿ ತಾಲೂಕಿನಲ್ಲಿ ಇಂತಹ ನೂರಾರು ನಿದರ್ಶನಗಳಿದ್ದು, ತಾವು ಅರ್ಹರಿದ್ರೂ ಕೂಡ ಸರ್ಕಾರದ ಸೌಕರ್ಯಗಳನ್ನು ಹೊಂದಲಾಗದೆ ನಿತ್ಯವೂ ಕೂಡ ತಾಲೂಕಾಡಳಿತ ಸೌಧಕ್ಕೆ ಅಲೆದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಸೌಕರ್ಯ ವಂಚಿತ ಫಲಾನುಭವಿಗಳು ಹತ್ತಾರು ಮಂದಿ ಸಿಗ್ತಾರೆ. ಇದಕ್ಕೆ ಕೂಡ್ಲಿಗಿ ಪಟ್ಟಣದ ವಾಲ್ಮೀಕಿ ಸಮುದಾಯದ ಹೋರಾಟಗಾರ ಉಚ್ಚೇನಹಳ್ಳಿ ಪಂಪಾಪತಿ ತಂದೆ ಉಚ್ಚೇನಹಳ್ಳಿಯ ಪರಸಪ್ಪನವರು ಜೀವಂತ ಸಾಕ್ಷಿಯಾಗಿ ದೊರಕಿದ್ದಾರೆ. ಸಾಕಷ್ಟು ಸರ್ಕಾರದ ಯೋಜನೆಗಳನ್ನು ಜಾರಿ ತಂದಿದೆ, ಆದರೂ ಕೂಡ ಅವುಗಳನ್ನು ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ತಲುಪಿಸಬೇಕಾಗಿರುವುದು ಸ್ಥಳೀಯ ಆಡಳಿತದ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು ಶತಾಯ ಗತಾಯ ಪ್ರಾಮಾಣಿಕವಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರ್ತಾರೆ. ಹಲವು ಹಗಲು ರಾತ್ರಿ ಎನ್ನದೇ ಜವಾಬ್ದಾರಿಗಳನ್ನು ಅರಿತು ಕರ್ತವ್ಯ ನಿಷ್ಠೆಯಿಂದ ಶ್ರಮಿಸ್ತಿರ್ತಾರೆ. ಆದರೆ ಅವರ ವ್ಯಾಪ್ತಿಯ ಬೆರಳೆಣಿಕೆಯಷ್ಟು ಸಿಬ್ಬಂದಿಯವರು ಮಾತ್ರ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಮಾಡುವಂಥ ಅಚಾತುರ್ಯದಿಂದಾಗಿ ಅರ್ಹ ಫಲಾನುಭವಿಗಳು ಸೌಕರ್ಯ ವಂಚಿತರಾಗಿ ಪರದಾಡುವಂತಹ ದುಸ್ಥಿತಿ ನಿರ್ಮಾಣವಾಗಬಹುದಾಗಿದೆ. ಮತದಾನ ಗುರುತಿನ ಚೀಟಿ ಹಾಗೂ ಆಧಾರ್ ಕಾರ್ಡ್ನಲ್ಲಾಗಿರುವಂತಹ ವ್ಯತ್ಯಾಸದ ಕಾರಣದಿಂದಾಗಿ ದಾಖಲಾತಿನಲ್ಲಿ ಹೊಂದಾಣಿಕೆಯಾಗದ ಕಾರಣ ಸೌಲಭ್ಯಗಳು ದೊರಕ್ತಾ ಇಲ್ಲ. ಬದಲಿಗೆ ಯಾವುದೇ ಸೌಲಭ್ಯಗಳಿಗಾಗಿ ಅರ್ಜಿ ಸಲ್ಲಿಸಿ ಅದರೊಂದಿಗೆ ದಾಖಲಾತಿಗಳನ್ನು ಲಗತ್ತಿಸಿದಾಗ ತಿರಸ್ಕಾರಗೊಂಡು ಸೌಲಭ್ಯ ವಂಚ ವಂಚಿತರಾಗ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, ಅರ್ಜಿ ಸಲ್ಲಿಸುವಾಗ ಆದ ಲೋಪದೋಷದಿಂದಾಗಿ ಅಗತ್ಯ ಸೌಕರ್ಯಗಳಿಂದ ವಂಚಿತರಾಗ್ತಾ ಇರುವುದು ಬೇಸರದ ಸಂಗತಿಯಾಗಿದೆ. ಕಾರಣ ಇಲಾಖೆಗಳಲ್ಲಿ ಕರ್ತವ್ಯದಲ್ಲಿರುವಂತಹ ಕಂಪ್ಯೂಟರ್ ಆಪರೇಟರ್ಗಳು ಹಾಗೂ ಖಾಸಗಿ ಕಂಪ್ಯೂಟರ್ ಶಾಪ್ನವರು ಮುಖ್ಯವಾಗಿ ಮತದಾನ ಗುರುತಿನ ಚೀಟಿ ಹಾಗೂ ಆಧಾರ್ ಕಾರ್ಡ್ಗೆ ಅರ್ಜಿ ತುಂಬುವವರು ತಮ್ಮ ಕರ್ತವ್ಯದ ಸಂದರ್ಭಗಳಲ್ಲಿ ತೀವ್ರ ಎಚ್ಚರಿಕೆಯಿಂದ ತುಂಬಾ ಜವಾಬ್ದಾರಿಯುತವಾಗಿ ಅರ್ಜಿಯನ್ನು ತುಂಬಬೇಕಾಗುತ್ತದೆ. ಅರ್ಜಿ ತುಂಬಿದ ನಂತರವೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಆನ್ಲೈನ್ನಲ್ಲಿ ತುಂಬಿದ ಅರ್ಜಿ ಮಾದರಿಯನ್ನು ಪುನಃ ಪರಿಶೀಲಿಸಬೇಕು. ಸ್ವಲ್ಪ ಸಮಯ ಪಡೆದುಕೊಂಡು ಕೂಲಂಕುಷವಾಗಿ ಪರಿಶೀಲಿಸಿ ಸರಿಯಾಗಿರುವುದನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಆನ್ಲೈನ್ನಲ್ಲಿ ನಮೂದಿಸಿರುವ ಮಾಹಿತಿ ದಾಖಲು ಸಲ್ಲಿಸಿರುವಂತಹ ಅರ್ಜಿಗಳನ್ನು ಪರಾಮರ್ಶಿಸಿದ ನಂತರವಷ್ಟೇ ಆನ್ಲೈನ್ನಲ್ಲಿ ಸಲ್ಲಿಕೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು ಅಂತ ತಿಳಿಸಿದರು.
ಏನು ಅರ್ಜಿ ರೀ ಅದು?
ಸರ್, ಇದು ಹೊಲ ಹೊಲಕ್ಕೆ ನಮ್ಮ ನನ್ನ ಹೊಲಕ್ಕೆ ದಾರಿಗೆ ಬಿಡಿಸ್ಕೊಡ್ರಿ ಅಂತ ನಾನು ಅರ್ಜಿ ಕೊಟ್ಟಿದ್ದೆ ಸರ್. ಅದನ್ನು ಇದು ಫಸ್ಟ್ ಅರ್ಜಿ ಕೊಟ್ಟಿದ್ವಿ ಸರ್.
ಹ್ಞೂ ಹ್ಞೂ ಎಷ್ಟನೇ ತಾರೀಕು ಅದು?
ಇದು ಎಷ್ಟು ಇದು ಎಷ್ಟನೇ ತಾರೀಕಿಗೆ ಕೊಟ್ಟಿದ್ವಿ ಅಂದರೆ ಇಪ್ಪತ್ತಾರು ಆರು ಕೊಟ್ಟಿದ್ವಿ ಸರ್.
ಹ್ಞೂ
ಇದು ಹೊಲಕ್ಕೆ ದಾರಿ ಬಿಡಿಸ್ಕೊಡ್ರಿ, ನಮಗೆ ಹೊಲಕ್ಕೆ ದಾರಿ ಇಲ್ಲ, ಈ ದಾರಿನ ನಮ್ಗೆ ಹಳ್ಳ ಮಾಡಿಬಿಟ್ಟಾರೆ, ಈ ಸರ್ವೆ ನಂಬರ್ ತಕ್ಕ ದಾರಿ ಬಿಡಿಸ್ಕೊಡ್ರಿ ಅಂತ ಕೇಳಿದಾಗ ಇದಂತೆ ಈ ಹೊಲಕ್ಕೆ ದಾರಿ ಅಂದರೆ ಹಿಂಬರ ಕೊಡೋಕ್ಕಾಗತ್ತೆ, ಯಾಕಂದ್ರೆ ಈ ಹೊಲದ ಮೇಲೆ ದಾರಿ ಹಾದು ಹೋಗಿಲ್ಲ ಅಂತಂದು ಸರ್ವೇರ್ ಹೇಳ್ದಾಗೆ ಆಯ್ತು ಸರ್, ಇದಕ್ಕೆ ಇದನ್ನು ಹಾಕಿದ್ವಿ, ಮತ್ತೆ ಅಪ್ಲಿಕೇಶನ್ ಬರೆದು ಇದನ್ನು ಹಾಕಿದ್ವಿ ಸರ್.
ಹ್ಞೂ ಹ್ಞೂ
ನಿಮಿಷ, ಹ್ಞೂ ಇದನ್ನು ಹಾಕಿದ್ವಿ ಸರ್. ಇದು ಯಾವಾಗ ಕೊಟ್ಟಿವಿ ಅಂದರೆ ಇಪ್ಪ ಹತ್ತೊಂಬತ್ತನೇ ತಾರೀಕಿಗೆ ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿರೋ ಸರ್. ಇದನ್ನು ಇದು ಕೊಟ್ಟಿರ್ತಕ್ಕಂಥ ಸಂದರ್ಭದಾಗ ನಾನು ಸರ್ವೇರ್ನ ವಿಚಾರಿಸ್ತಾರೆ, ಯಾಕೆ ಸರ್ ರೈತರಿಗೆ ಈಗ ಗೊಬ್ಬರ ಹೊರ್ಬೇಕಂದ್ರೆ ಒಂದೂವರೆ ಕಿಲೋಮೀಟ್ರ್ ದೂರ ಹೋಗ್ಬೇಕಾಗುತ್ತೆ, ಒಂದೂವರೆ ಕಿಲೋಮೀಟ್ರ್ ದೂರ ಹೋಗ್ಬೇಕಾಗತ್ತೆ. ಒಂದೂವರೆ ಕಿಲೋಮೀಟ್ರ್ಲಿಂದ ನಾವು ಒಂದು ಗೊಬ್ಬರ ತಗೊಂಡು ಹೋಗೋಕ್ಕಾಗಲ್ಲ, ಅಲ್ಲಿರೋ ಫಲ ಕೊಯ್ಸೋಕ್ಕೂ ಆಗಲ್ಲ, ಮತ್ತು ಏನಾದರೂ ಅಲ್ಲಿ ಕೆಲಸ ಮಾಡ್ಬೇಕಂದ್ರೆ ಭಾಳ ಕಷ್ಟ ಐತೆ ಸರ್. ದಯವಿಟ್ಟು ನಮಗೆ ದಾರಿ ಬಿಡಿಸ್ಕೊಡ್ರಿ ಅಂತಂದು ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರನೂ ಮಾತಾಡಿದ್ವಿ. ಮತ್ತು ಇದು ಗ್ರಾಮ ನಕ್ಷೆ ಕೂಡ ಹಾಕಿದ್ದೀನಿ ಸರ್ ನಾನು, ಅದು ನೋಡ್ರಿ ಚೆಕ್ ಮಾಡ್ಕೊಳ್ರಿ, ಗ್ರಾಮ ನಕ್ಷೆನೂ ಹಾಕಿದ್ದೀನಿ. ಅವ್ರು ಏನಕ್ಕೆ ಬರ್ತಿಲ್ಲ ನಮಗೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ರೈತರ ಸಮಸ್ಯೆ ಬಗೆಹರಿಸ್ಬೇಕು
ಎಷ್ಟು ತಿಂಗಳಿದ್ದ ರೀ ಇದು ಕೊಟ್ಟು ನೀವೆಲ್ಲ ಮನವಿ ಕೊಟ್ಟು?
ಸರ್. ಅದೇ ಒಂದು ಇಪ್ಪತ್ತಾರನೇ ತಾರೀಕು ಆರನೇ ತಿಂಗಳು ಕೊಟ್ಟಿದ್ವಿ ಸರ್, ಒಂದು ಒಂದು ಇಪ್ಪತ್ತಾರನೇ ತಾರೀಕು ಆರನೇ ತಿಂಗಳು ಕೊಟ್ಟಿದ್ವಿ.
ಹ್ಞೂ
ಇದ್ರದ್ದು ಏನು ಉತ್ತರನೇ ಕೊಟ್ಟಿಲ್ಲ ಅವರು.
ಹ್ಞೂ ಹ್ಞೂ
ಇದ್ರದ್ದು ಸರ್ವೇರ್ ಹತ್ರ ಹೋದಾಗ ಹಿಂಬಾರ ಕೊಡ್ತೀವಿ ಅಂತ ಹಿಂಬಾರ ಕೂಡ ಕೊಡಲಿಲ್ಲ.
ಹ್ಞೂ
ಹೋಗ್ಲಿ ಬಿಡ್ರಿ ಸರ್, ಹಿಂಬಾರ ಕೊಟ್ಟರೆ ಹಿಂಬಾರ ಕೊಡೋದೇನೋ ಕೊಡ್ಲಿದ್ದೇನೋ. ಮತ್ತೆ ಇನ್ನೊಂದು ಅಪ್ಲಿಕೇಶನ್ ಹಾಕಿದ್ವಿ ಸರ್, ಈ ಸರ್ವೆ ನಂಬರ್ಗಳಿಗೆಲ್ಲ ಸಂಬಂಧಪಟ್ಟಂಗೆ ಹಾಕಿದ್ವಿ.
ಹ್ಞೂ
ಆದ್ರೂ ಇವತ್ತಿಗೆ ಆದರೆ ಸರ್ವೇರ್ ನಾವು ಹದಿನೈದು ತಾರೀಕು ಮೇಲ್ಪಟ್ಟು ಬರ್ತೀವಿ, ನಾವು ಸ್ಮಶಾನ ಸರ್ವೆ ಐತೆ ಆ ಸರ್ವೆ ಐತೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಇದನ್ನು ನಾವು ಇನ್ನು ರೈತರು ಯಾಕಂದರೆ ಒಂದು ಹೊಲ ಬೆಳಿಬೇಕು ಬಿತ್ತಬೇಕಂದ್ರೆ ಬಂಡವಾಳ ಹಾಕಿರ್ತೀವಿ ನಾವು, ರೈತರು ಬಂಡವಾಳ ಹಾಕಿರ್ತೀವಿ. ಎಷ್ಟೋ ಸಾವಿರಗಳು ಕೊಟ್ಟು ಈಗ ಗೊಬ್ಬರನೇ ಹೀರೇನೂ ಸಿಗುತ್ತಿಲ್ಲ ಸರ್. ಅದರಲ್ಲಿ ಹೊಲಗಳಿಗೆ ಏನಾದರೂ ಎಲ್ಲ ಸಗಣಿ ಗೊಬ್ಬರ ಏನಾದರೂ ಚೀಲಗಳಿಗೇನೋ ತುಂಬ್ಕೊಂಡು ಆರ್ಸ್ಕೊಂಡು ಹೋಗಿ ಆ ಬಡ್ಡಿ ಬಡ್ಡಿಗೇನೋ ಇಡಬೇಕಪ್ಪ ಅಂತಂದರೆ ಆ ದಾರಿ ಇಲ್ಲದ ಮೇಲೆ ಎಲ್ಲಿಂದ ತಗೊಂಡು ಹೋಗ್ಬೇಕು ಸರ್? ಒಂದು ಬೈಕೆಲ್ಲ ನಡ್ಕೊಂಡು ಹೋಗೋದಾಗ್ತಿಲ್ಲ ಸರ್. ಆ ಕೆರೆ ಏನೋ ಕೋಡಿ ಬಿದ್ದುಬಿಟ್ರೆ
ಯಾವ ಭಾಗದಲ್ಲಿರೋದು ನಿಮ್ಮ ಹೊಲ ಕೂಡ್ಲಿಗಿಂದ?
sir B B Tanda road sir, B B Tanda Bandesapura B B Tanda road, ಈಗ ಎನ್ ವೈ ಗೋಪಾಲಕೃಷ್ಣ ನಗರ ಆಗೈತಲ್ಲ ಸರ್, ಅಲ್ಲಿಂದ ಹಾದು ಹೋಗ್ಬೇಕು.
B B Tanda ರೋಡಲ್ಲಿ.
ಅಲ್ಲಿಂದ ಹಾದು ಹೋಗ್ಬೇಕಂದ್ರೆ ಈಗ ಇರೋ ದಾರಿನೇ ಹಳ್ಳ ಆಗಿದೆ ಸರ್, ಅದು ಹಳ್ಳ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಳ್ಳದಾಗ್ಲಿಂದ ಕೋಡಿ ಬಿದ್ದರೆ ಸರ್ ನಿಮ್ಗೆ ಗೊತ್ತಿರ್ಬೋದು, ನೀವೆಲ್ಲ ಲೋ ಮಾಧ್ಯಮದವರೆಲ್ಲ ಲೋಕಲ್ ಇರ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಇದು ಕೆರೆ ಸರ್, ಇದು ಇದು ಅದು ಇದು ಕೆರೆ ಸರ್. ಇದು ಈ ಕೆರೆಯಿಂದನೇ ದಾರಿ ಬರ್ಬೇಕು, ಇಲ್ಲಿಂದನೇ ದಾರಿ ಬರಬೇಕು. ಇಲ್ಲಿಂದ ನಮಗೆ ಇದೆಲ್ಲ ಹಳ್ಳ ಮಾಡಿಬಿಟ್ಟಾರೆ ಸರ್. ಹಳ್ಳನ ಹಳ್ಳನ ಅಲ್ಲಿ ಮುಚ್ಚಾಕಿ ಆ ದಾರಿನೇ ಹಳ್ಳ ಮಾಡ್ಕೊಂಬಿಟ್ಟಾರೆ. ಇಲ್ಲಿಂದ ನಮ್ಗೆ ಇಲ್ಲಿಗೆ ದಾರಿ ಬೇಕು ಸರ್, ಇಲ್ಲಿಗೆ ಇಲ್ಲಿಗೆ ದಾರಿ ಬೇಕು, ಇಲ್ಲಿಂದ ಇಲ್ಲಿಗೆ ದಾರಿ ಬೇಕು ಸರ್.
ಸುಮಾರು ಒಂದೂವರೆ ಕಿಲೋಮೀಟ್ರ್. ಹ್ಞೂ ಹ್ಞೂ
ಈ ದಾರಿ ಬಿಡಿಸ್ಕೊಡ್ರಿ ಅಂತಂದರೆ ನಾವು ಬಿಡಿಸ್ಕೊಡ್ತೀವಿ, ಯಾರೇ ಇರಲಿ ನಾವು ಮಾತಾಡ್ತೀವಿ ಅಂತ ಮೇಡಮ್ ಅವ್ರು ಹೇಳಿದ್ರು.
ಹ್ಞೂ
ದ ಇವತ್ತಿಗೆ ಆದ್ರೆ ಮೇಡಮ್ ಅವ್ರು ಇದ್ರ ಕಡೆಗೆ ತಲೆ ಹೋಗ್ತಿಲ್ಲ. ಅಲ್ಲಿ ಅಡ್ಡಾಡ ಕೂಡ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಕೂಡ ಒಂದು ಬೈಕ್ ಕೂಡ ಅಡ್ಡಾಡೋಕ್ಕಾಗ್ತಿಲ್ಲ. ಎಲ್ಲ ಗಿಡಗಳು ಗಂಟೆಗಳೆಲ್ಲ ಬೆಳೆದು ದೊಡ್ಡ ದೊಡ್ಡ ಮರಗಳಾಗ್ಬಿಟ್ಟವೆ ಸರ್.
ಎಷ್ಟು ರೈತರು ಹೊಲಗಳು ಅದಾವಲ್ಲ ಅಂದಾಜು? ಎಷ್ಟು ರೈತರು ಹೊಲಗಳಿಗೆ ಸಂಪರ್ಕ ಸಾಧಿಸ್ತದು ರಸ್ತೆ ಅಂದಾಜು?
ಸರ್ ಇದು ಏನಾನ ಆಯ್ತಪ್ಪ ಅಂದ್ರೆ ಸುಮಾರು ಅಂದ್ರೆ ಒಂದು ಎರಡು ಸಾವಿರ ಎಕರೆ ಹೊಲಕ್ಕೆ ದಾರಿ ಆಗ್ಬೋದು ಸರ್, ಆಗ್ಬೋದು.
ಹೊಲಕ್ಕೆ ದಾರಿ.
ಯಾಕಂದರೆ ಇಲ್ಲಿಂದ ಹಳೆ ಗಂಗಲಾಪುರ ತನಕ ರೋಡ್ ಐತೆ ಸರ್ ಇದು.
ಹ್ಞೂ ಹ್ಞೂ
ಇಲ್ಲಿಂದ ಹಳೆ ಗಂಗ್ಲಾ ಎಲ್ಲ ಒತ್ತುವರಿ ಮಾಡಿಬಿಟ್ಟಾರೆ ಸರ್, ದಾರಿ ಎಲ್ಲ ಒತ್ತುವರಿ ಮಾಡಿಬಿಟ್ಟಾರೆ. ಎಲ್ಲ ತೊಗ್ಗುಗಳು ನಿಮಗೆ ಬೇಕಾದ್ರೆ ಸೀನಲ್ಲಿ ಬೇಕಾದ್ರೆ ನಾನು ಕರ್ಕೊಂಡೋಗಿ ತೋರ್ಸಂದ್ರೆ ತೋರಿಸ್ತೀನಿ. ಗಿಡಗಳು ಬೆಳೆದ್ಬಿಟ್ಟವೆ, ಗಂಟೆಗಳು ಬೆಳೆದ್ಬಿಟ್ಟವೆ, ನೀರೆಲ್ಲ ಹರಿದು ತೊಗ್ಗು ದೊಡ್ಡ ತೊಗ್ಗುಗಳು ಬಿದ್ದುಬಿಟ್ಟವೆ
ಇಲ್ಲ, ಎಷ್ಟು ಮಂದಿ ರೈತರು ಇವೆಲ್ಲ ಇದು ಸಮಸ್ಯೆ ಇದು
ಸರ್. ಎಲ್ಲ ರೈತರು ಸುಮಾರು ಅಂದ್ರೆ ಒಂದು ನೂರು ನೂರೈವತ್ತು ಮಂದಿ ರೈತರ ಸಮಸ್ಯೆ ಸರ್, ರೈತರ ಸಮಸ್ಯೆ ಸರ್ ಇದು.
ರೈತರಿಗೆ ಸಮಸ್ಯೆ ಆಗೈತೆ ಇದು.
ಇದನ್ನು ಬಗೆಹರಿಸ್ಕೊಟ್ಬಿಟ್ರೆ ಶಾಸಕರಾಗಲಿ ತಹಸೀಲ್ದಾರ್ ಮೇಡಮ್ ಅವರಾಗಲಿ ಅವ್ರಿಗೆಲ್ಲ ಋಣಿ ಋಣಿ ಇರ್ತೀವಿ ಸರ್ ರೈತರೆಲ್ಲ. ಅವ್ರು ನೆನೆಸ್ತೀವಿ ಸರ್, ಮೇಡಮ್ ಅವ್ರು ನೆನೆಸ್ತೀವಿ ನಾವು. ಯಾಕಂದರೆ ಒಳ್ಳೆ ಇನ್ನು ಯುವ ಒಂದು ಪೀಳಿಗೆ ಇರ್ತಕ್ಕಂಥ ತಹಸೀಲ್ದಾರ್ ಮೇಡಮ್ ಅವರವರು ರೈತರ ಬಗ್ಗೆ ಅವ್ರು ಭಾಳ ಕಾಳಜಿ ಐತೆ. ಯಾಕಂದ್ರೆ ಅವ್ರು ಬಂದು ನಮಗೆ ಬಗೆಹರಿಸ್ಕೊಡ್ಬೇಕಂತ ನಾವು ಅವ್ರಿಗೆ ಮನವಿ ಮಾಡ್ತೀವಿ. ಇದನ್ನು ಬೇಗ ನಮಗೆ ಅದನ್ನು ಮಾಡಿಕೊಟ್ಬಿಟ್ರೆ ಅವ್ರನ್ನೇ ನಾವು ಒಂದು ಕೈ ಮುಗಿದು ಬೇಡ್ಕೊಂತೀವಿ ಸರ್ ಅಷ್ಟೇ.